ಚಿತ್ರದುರ್ಗದ ಭೋವಿ ಗುರುಪೀಠಕ್ಕೆ ನಟ ಶಿವರಾಜ್ ಕುಮಾರ್ ಬೇಟಿ ನೀಡಿದ್ದಾರೆ. ಚಿತ್ರದುರ್ಗ ಹೊರವಲಯದ ಭೋವಿ ಗುರುಪೀಠಕ್ಕೆ ಭಾನುವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಟ ಶಿವರಾಜ್ ಕುಮಾರ್ ಅವರು ಪತ್ನಿ ಗೀತಾ ಶಿವರಾಜ್ ಕುಮಾರ್ ಅವರ ಜೊತೆ ಆಗಮಿಸಿದ್ದು ಗುರುಪೀಠದ ಪೀಠಾಧ್ಯಕ್ಷರಾದ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳನ್ನ ಭೇಟಿ ಮಾಡಿ ಆಶೀರ್ವಾದ ಪಡೆದಿದ್ದಾರೆ. ಇನ್ನು ಇದೇ ವೇಳೆ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್ ಕುಮಾರ್ ರನ್ನ ಶಾಲು ಹೊದಿಸಿ ಹೂಮಾಲೆ ಹಾಕಿ ಸನ್ಮಾನಿಸಿ ಬರಮಾಡಿಕೊಂಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಶ್ರೀಮಠದ ಭಕ್ತರು ಹಾಗೂ ಸ್ಥಳೀಯ ಮುಖಂಡರು ಹಾಜರಿದ್ದರು.
ಸ್ವಲ್ಪ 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 ಹಿಂದೆ ಬನ್ನಿ ಸರ್.
ಒಂದ್ಸತಿ ಇಂದ್ರಲಿಂಗೇಶ್ವರ ಡಿಜಿಟಲ್ ಆಪ್ ಉದ್ಘಾಟನೆಗೆ ಹೋಗಿದ್ವಿ.
ಸ್ವಲ್ಪ ಆ ಕಡೆ ಸರ್ಕೊಳ್ಳಿ ಪ್ಲೀಸ್. ಸರ್, ಸ್ವಲ್ಪ ಮೇಡಮ್, ಸ್ವಲ್ಪ ಹಿಂದೆ ಮೇಡಮ್, ಮೇಡಮ್ ಸ್ವಲ್ಪ ಹಿಂದೆ ಮೇಡಮ್, ಮೇಡಮ್ ಸ್ವಲ್ಪ ಹಿಂದೆ ಮೇಡಮ್, ಸರ್ಕೊಳ್ಳಿ, ಹಿಂದೆ ಸರ್ಕೊಳ್ಳಿ.
ಹಾ.
ಸರ್, ಸ್ವಲ್ಪ ಸ್ವಲ್ಪ ಸರ್, ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ ಸರ್. ಎಲ್ಲ ಬನ್ನಿ. ಹಾ, ಪ್ಲೀಸ್ ಸರ್.
ಕೊಡು ಕೊಡು ಯಾರಾದ್ರು.
ಹೌದಾ?
ಹೆಂಗಾಯ್ತು?
ಚೆನ್ನಾಗಿದೆ healthy. Thirty nine forty.
ಹೇಗ್ ನಡೀತಾ ಇದೆ ಅಮ್ಮ?
ಇವತ್ತೊಂದು ಸ್ವಲ್ಪ ಕೋಲ್ಡ್ ಆಗಿದೆ ಬುದ್ಧಿ, ಅಮ್ಮವ್ರಿಗೆ ಚೂರು ಕೋಲ್ಡ್ ಆಗಿದೆ.
ಹಾ. ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ರು, ವಿಶೇಷ ಪರ್ಮಿಷನ್ ಕೊಟ್ಟಿದ್ದಾರೆ, ಎಂತ ದೊಡ್ಡ ಲೀಡರ್ ಆದ್ರೂ ಕೂಡ ನನ್ನ
ನಮ್ಮ ಕಮ್ಯುನಿಟಿ ವತಿಯಿಂದ ಎಲ್ಲ ಕೇರಿಗಳಿಗೂ ಅಧ್ಯಕ್ಷ ನೇತೃತ್ವದಲ್ಲಿ ಎಲ್ಲೇ ಟೂರ್ ಮಾಡಿದ್ವಿ.
ಅಣ್ಣ ಬಂದೆ.